ಇತ್ತೀಚೆಗೆ ಬರೋ realityshow ಗಳು ಅಂದರೆ ಹಾಗೆ ಕೃತಕವಾದ ನಗು, ಡಬಲ್ ಮೀನಿಂಗ್ ಡೈಲಾಗ್ಗಳು, ಅದಕ್ಕೆ ಗಂಟಲು ಕಿತ್ತು ಹೋಗೋ ರೀತಿ ನಗುವ ಜಡ್ಜ್ಗಳು. ಇದರ ನಡುವೆ ಈಗ mahanati ಅನ್ನೋ realityshow ಬೇರೆ. ಇದೀಗ ಇದೇ ರಿಯಾಲಿಟಿ ಶೋನಲ್ಲಿ ಆಗಿರೋ ಎಡವಟ್ಟಿನಿಂದ ಇಡೀ ಶ್ರಮಿಕ ವರ್ಗವೇ ತಿರುಗಿ ಬಿದ್ದಿದೆ. ಇದಕ್ಕೆ ಕಾರಣವಾಗಿರೋದು ಅನೇಕ ಸಿನಿಮಾಗಳನ್ನು ನಟಿಸಿರೋ, ರಿಯಾಲಿಟಿ ಶೋಗಳನ್ನು ನಡೆಸಿಕೊಟ್ಟಿರೋ ramesh aravind. Ramesh Aravind ನಡೆಸಿಕೊಟ್ಟಿರೋ ಕಾರ್ಯಕ್ರಮಗಳು ಅತ್ಯಂತ ತೂಕದಿಂದ ಕೂಡಿವೆ. ಆದರೆ ಅದ್ಯಾಕೋ ಏನೋ ಈ ಕಾರ್ಯಕ್ರಮದಲ್ಲಿ ಸ್ವಲ್ಪ ಜಾರಿ ಬಿದ್ದಿದ್ದಾರೆ. ಇದರಿಂದ ಇತರೆ ತೀರ್ಪುಗಾರರಾದ ನಟಿ prema ಹಾಗೂ ನಿರೂಪಕಿ anushree ವಿರುದ್ಧವೂ ಪ್ರಕರಣ ದಾಖಲಾಗಿದೆ. ಇಲ್ಲಾಗಿರೋದೇನೆಂದರೆ, mahanati ಶೋನಲ್ಲಿ ಗಗನ ಅನ್ನೋ ಸ್ಪರ್ಧಿ ಇದ್ದಾರೆ. ಆ ಮಹಾನಟಿಗೆ ತೀರ್ಪುಗಾರರ ಚೇರ್ನಲ್ಲಿದ್ದ ramesh aravind ತಕ್ಷಣ ತಲೆಯಲ್ಲಿ ಹೊಳೆಯುವ ಕಾನ್ಸೆಪ್ಟ್ ನೀಡ್ತಾರೆ. ಅದನ್ನು ನಟನೆ ಮೂಲಕ ತೋರಿಸುವಂತೆ ಹೇಳ್ತಾರೆ. ಅದೇನಪ್ಪ ಅಂದರೆ, ಗಗನ್ ಅವರೇ, ನಿಮ್ಮ ತಂಗಿ ಮೆಕ್ಯಾನಿಕ್ ಒಬ್ಬನನ್ನು ಲವ್ ಮಾಡ್ತಿದ್ದಾರೆ ಅಂತ ಇಟ್ಕೊಳ್ಳಿ, ಆಗ ನಿಮ್ಮ ಥಾಟ್ ಏನು ಅಂತ ಕೇಳ್ತಾರೆ. ಅದಕ್ಕೆ ಆ mahanati ಗಗನ ಕೂಡಲೇ ಡೈಲಾಗ್ ಹೊಂದಿಸಿಕೊಂಡು, ಕೊಚ್ಚೆ ಗುಂಡಿಗೆ ಬೀಳಬೇಡ, ದುಡ್ಡು ಮುಖ್ಯ, ನೀನು ಮೆಕ್ಯಾನಿಕ್ನನ್ನು ಪ್ರೀತಿಸಿದರೆ ಗ್ರೀಸು ತಿಂದುಕೊಂಡು ಬದುಕಬೇಕಾಗುತ್ತೆ ಅಂತ ಡೈಲಾಗ್ ಹೇಳ್ತಾರೆ. ಇದೇ ನೋಡಿ ಎಡವಟ್ಟಿಗೆ ಕಾರಣವಾಗಿರೋದು. ಇಲ್ಲಿ ಆ ಯುವತಿ ಏನೋ ಸಣ್ಣ ಹುಡುಗಿ, ಗೆಲ್ಲಬೇಕು ಅನ್ನೋ ಆಸೆಯಲ್ಲಿ ತಕ್ಷಣಕ್ಕೆ ಏನು ಹೊಳೀತೋ ಅದನ್ನು ಹೇಳಿದ್ದಾರೆ ಬಿಡಿ. ಆದರೆ ಇಷ್ಟೊಂದು ಸಿನಿಮಾಗಳನ್ನು ಮಾಡಿ ರಿಯಾಲಿಟಿ ಶೋಗಳನ್ನು ನಡೆಸಿಕೊಟ್ಟಿರೋ ramesh ಅವರು ಇದನ್ನು ತಡೆಯಬೇಕಿತ್ತು. ramesh ಅವರು ದೊಡ್ಡ ನಟ ಅನ್ನೋದರಲ್ಲಿ ಎರಡು ಮಾತಿಲ್ಲ. ಅವರ ನಟನೆಯನ್ನು ಮೆಚ್ಚಿಕೊಳ್ಳುವಂತೆ ಒಂದೆರಡು ಡಜನ್ ಅಭಿಮಾನಿಗಳು ಇದ್ದಾರೆ. ಹೀಗಿರುವಾಗ ramesh ಅವರು ಆ ಯುವತಿ ಮಾತನ್ನು ತಿದ್ದಬೇಕಿತ್ತಲ್ವಾ? ಆದರೆ ramesh ಮಾಡಿರೋದಾದರೂ ಏನು? ಆ ಯುವತಿಯ ಮಾತನ್ನು ಕೇಳಿ ramesh aravind ಅವರ ಜೊತೆಯಲ್ಲಿದ್ದವರು ಕೇಕೆ ಹಾಕಿ ಚಪ್ಪಾಳೆ ತಟ್ಟಿ ಆ ಹುಡುಗಿಯನ್ನು ಮತ್ತಷ್ಟು ಪ್ರವೋಕ್ ಮಾಡಿದ್ದಾರೆ. ಹಾಗಿದ್ರೆ ಇಲ್ಲಿಯವರೆಗೂ ಯಾರು ಮೆಕ್ಯಾನಿಕ್ ಕೆಲಸ ಮಾಡೋರನ್ನು ಲವ್ ಮಾಡಿ ಮದುವೆನೇ ಆಗಿಲ್ವಾ? ಒಂದು ವೇಳೆ ಮದುವೆ ಆಗಿರೋರು ಗ್ರೀಸ್ ತಿಂದೆ ಬದುಕ್ತಾ ಇದ್ದಾರಾ ಅಂತ ಜನ ಕೇಳ್ತಾ ಇದ್ದಾರೆ. ಇದು ಮೆಕ್ಯಾನಿಕ್ಗಳ ಅಥವಾ ಇನ್ಯಾವುದೇ ಬಡ ಜನರ ಬದುಕನ್ನು ಹಾಸ್ಯ ಮಾಡಿ ನಗುವಂತೆ ಇದೆ ಅಂತ ಚಾಟಿ ಬೀಸಿದ್ದಾರೆ. ಒಂದು ಶ್ರಮಿಕ ವರ್ಗವನ್ನು ಆಡ್ಕೊಂಡು ನಗುವ ಇವರು ಸಮಾಜಕ್ಕೆ ಮಾದರಿಯಲ್ಲ, ಮಾರಕ ಅಂತಲೂ ಹೇಳ್ತಿದ್ದಾರೆ. ಬಡವರ ವೃತ್ತಿಯನ್ನು, ಅವರ ಬದುಕನ್ನು ಹಾಸ್ಯ ಮಾಡಿಕೊಂಡು ನಗುವ ಇವರು ಎಂಥ ಕ್ರೂರಿಗಳಿರಬಹುದು. ಸಿರಿವಂತಿಕೆಯ ಅಹಂಕಾರ ನೆತ್ತಿಗೇರಿ ಮಾನವೀಯತೆಯ ಚಿಗುರನ್ನೇ ಹೊಸಕೆ ಹಾಕುವಷ್ಟು ಮನುಷ್ಯರು ಕ್ರೂರಿಗಳಾಗಬಾರದು ಅಂತಲೂ ಜಾಡಿಸಿದ್ದಾರೆ. ಇನ್ನು ಈ ಡೈಲಾಗ್ ವೈರಲ್ ಆಗ್ತಾ ಇದ್ದಂತೆ ದ್ವಿಚಕ್ರ ವಾಹನ ಮಾಲೀಕರ ಸಂಘ ಒಟ್ಟಾಗಿದೆ. ಚಿಕ್ಕನಾಯಕನಹಳ್ಳಿಯಲ್ಲಿ ದೂರು ದಾಖಲಿಸಿ ಈ ಕೂಡಲೇ ಕ್ರಮಕ್ಕೆ ಆಗ್ರಹಿಸಿದೆ. ಒಂದು ವೃತ್ತಿಯನ್ನು ಎಲ್ಲರ ಸಮ್ಮುಖದಲ್ಲಿ ಕೆಟ್ಟದ್ದು ಎಂದು ಬಿಂಬಿಸಲಾಗಿದೆ. ಇದರಿಂದ ಈ ಕೂಡಲೇ ಇಡೀ mahanati ತಂಡ ಕ್ಷಮೆಯಾಚಿಸಬೇಕು. ಇಲ್ಲದಿದ್ದರೆ ರಾಜ್ಯಾದ್ಯಂತ ಜಿಲ್ಲಾ ಕೇಂದ್ರಗಳಲ್ಲೂ ದೂರು ದಾಖಲು ಮಾಡಲಾಗುವುದು ಅಂತ ಎಚ್ಚರಿಕೆ ಕೊಟ್ಟಿದ್ದೆ. ಒಂದನ್ನು ಇಲ್ಲಿ ಯೋಚನೆ ಮಾಡಬೇಕು. ಮೆಕ್ಯಾನಿಕ್ ಅಂಗಡಿಗಳು ಒಂದೇ ಒಂದು ದಿನ ಬಾಗಿಲು ಮುಚ್ಚಿದ್ರೂ ಜನರು ಅದೆಷ್ಟು ಪರದಾಡಿ ಹೋಗ್ತಾರೆ ಅಂತ.
ಮತ್ತೊಂದು ವಿಚಾರ ಹೇಳಬೇಕು ಅಂದರೆ, ramesh ಅವರ ಸಿನಿಮಾವನ್ನು ಮೆಕ್ಯಾನಿಕ್ಗಳು ಕೂಡ ನೋಡ್ತಾರೆ, ಅವರ ರಿಯಾಲಿಟಿ ಶೋಗಳನ್ನು ನೋಡಿರ್ತಾರೆ. ವಾರವೆಲ್ಲ ಕಷ್ಟಪಟ್ಟು ದುಡಿಯುವ ಈ ವರ್ಗ ವಾರಾಂತ್ಯವನ್ನು ಸಿನಿಮಾ ಮಾಲ್ ಅಂತ ಹೋಗಿ ಕಳೆಯಲ್ಲ. ಬದಲಿಗೆ ramesh ಅಂಥವರು ನಡೆಸಿಕೊಡೋ ಇಂಥ ರಿಯಾಲಿಟಿ ಶೋಗಳನ್ನು ನೋಡ್ತಾ ಕೂರ್ತಾರೆ. ಅಂಥದ್ರಲ್ಲಿ ramesh ಈ ವರ್ಗವನ್ನು ಅಪಮಾನಿಸೋದು ಅಂದರೆ ಅದೆಷ್ಟು ಸರಿ ಅಲ್ವಾ? ಅದರಲ್ಲೂ ಇಂಡಸ್ಟ್ರಿಯಲ್ಲಿ ramesh ಒಬ್ಬ ಪ್ರಬುದ್ಧ ನಟ ಅಂತ ಅನ್ನಿಸಿಕೊಂಡಿದ್ದಾರೆ. ಹೀಗಿರುವಾಗ ಇಂಥ ಪ್ರಶ್ನೆ ಕೇಳಬಹುದೇ? ಒಂದು ವೇಳೆ ಆ ಯುವತಿ ಇಂಥ ತಿಳುವಳಿಕೆ ಇಲ್ಲದ ಹಾಸ್ಯಾಸ್ಪದ ಡೈಲಾಗ್ ಹೇಳಿದ ಮೇಲಾದರೂ ಅವರು ಎಚ್ಚೆತ್ತುಕೊಳ್ಳಬೇಕಿತ್ತು ತಾನೇ. ಅದನ್ನು ಬಿಟ್ಟು ಅದನ್ನು ಕೇಳಿ ಜನ್ಮ ಪಾವನವಾದಂತೆ, ಆ ಹುಡುಗಿಗೇನೋ ರಾಷ್ಟ್ರ ಪ್ರಶಸ್ತಿ ಸಿಗುವಂಥ ಡೈಲಾಗ್ ಹೊಡೆದಂತೆ ನಕ್ಕಿದ್ದು ramesh ಅವರನ್ನು ಸಣ್ಣವರಾಗೇ ಮಾಡಿರೋದಂತೂ ಸುಳ್ಳಲ್ಲ. ಇವರ ಜೊತೆ ಮತ್ತೊಬ್ಬ ತೀರ್ಪುಗಾರರ ಸ್ಥಾನದಲ್ಲಿದ್ದ ನಟಿ prema ಕೂಡ ಯೋಚನೆ ಮಾಡಬೇಕಿತ್ತು. ಆದರೆ ಇವರು ಕೂಡ ಅದಕ್ಕೆ ಸಾಥ್ ನೀಡಿದರು. ಇನ್ನು ನಿರೂಪಕಿ anushree ಕಥೆನೂ ಅಷ್ಟೇ. ಒಂದು realityshow ಪ್ರಸಾರ ಆಗುವಾಗ ಇದು ಯಾವುದೇ ವ್ಯಕ್ತಿ ಯಾವುದೇ ಧರ್ಮವನ್ನು ಟೀಕಿಸುವುದಿಲ್ಲ ಅಂತ ತೋರಿಸಿ ಮತ್ತೊಂದು ಕಡೆ ಶ್ರಮಿಕ ವರ್ಗವನ್ನು ಅಪಮಾನಿಸೋದು ಅದೆಷ್ಟು ಸರಿ? ಇನ್ನಾದರೂ ramesh ಅಂತ ಹಿರಿಯ ನಟರು ಇಂಥ ಕಾರ್ಯಕ್ರಮಕ್ಕೆ ತೀರ್ಪುಗಾರರಾಗಿ ಬಂದಾಗ ಹಿರಿತನ ಮೆರೆಯಲಿ. ಹೀಗೆ ಒಂದು ಶ್ರಮಿಕ ವರ್ಗವನ್ನು ಅಪಮಾನಿಸಿ ಅವರ ಕಣ್ಣಲ್ಲಿ ತೀರಾ ಕಿರಿಯರಾಗದೇ ಇರಲಿ.